ರಾಜ್ಯಸಭಾ ಚುನಾವಣೆಯ ಅಖಾಡ ನಿಜಕ್ಕೂ ಕೂಡ ರಂಗೇರಿದೆ. ಇವತ್ತಿನ ಚುನಾವಣೆಯಲ್ಲಿ ಹಲವು ಶಾಸಕರು ಬಂದು ಆಗಲೇ ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ನೋಡಿ, ಮತ್ತು ಒಂದು ಬ್ರೇಕಿಂಗ್ ಬರ್ತಾ ಇದೆ. ರಾಜ್ಯಸಭಾ ಚುನಾವಣೆಯಲ್ಲಿ ಮೊದಲ ಕ್ರಾಸ್ ವೋಟ್. ಎಸ್.ಟಿ. ಸೋಮಶೇಖರ್ ಹೇಳಿಕೆಯನ್ನ ಗಮನಿಸಿದ್ರೆ ಖಂಡಿತವಾಗ್ಲೂ ಕ್ರಾಸ್ ವೋಟ್ ಆಗಿರೋ ಬಗ್ಗೆ ಕ್ಲಾರಿಟಿ ಲಭ್ಯವಾಗ್ತಾ ಇದೆ. ನೋಡಿ, ಬಹಳ ಮುಖ್ಯವಾಗಿ ಎಸ್.ಟಿ. ಸೋಮಶೇಖರ್ ಹೇಳಿಕೆಯನ್ನ ಗಮನಿಸ್ತಾ ಹೋಗೋಣ. ನೇರ ನೇರ ಹೇಳ್ತೀನಿ, ಆತ್ಮಸಾಕ್ಷಿಯ ಮತ ಹಾಕ್ತೀನಿ, ನನಗೆ ಯಾರು ಪ್ರಾಮಿಸ್ ಮಾಡ್ತಾರೆ ಅವರಿಗೆ ಮತ ಅನ್ನೋದರ ಅರ್ಥ ಏನು ಅನ್ನೋದಕ್ಕೆ ಎಸ್.ಟಿ. ಸೋಮಶೇಖರ್ ಅವರನ್ನೇ ಕೇಳಬೇಕಾಗತ್ತೆ. ನೋಡಿ, ರಾಜ್ಯಸಭಾ ಚುನಾವಣಾ ಅಂದ ಸಂದರ್ಭದಲ್ಲಿ ಯಾವುದು ಇಲ್ಲಿ ಗೌಪ್ಯವಾಗಿರುವುದಿಲ್ಲ. ನೀವು ಯಾವುದೇ ಮತ ಪ್ರಕ್ರಿಯೆಯಲ್ಲಿ ಭಾಗಿಯಾದ ಸಂದರ್ಭದಲ್ಲಿ ಆ ಬ್ಯಾಲೆಟ್ ಪೇಪರ್ ಏನಿರುತ್ತೆ, ಆ ಮತದಾನ ಪ್ರಕ್ರಿಯೆ ಅಂತ ಏನಿರುತ್ತೆ, ಅದೆಲ್ಲವೂ ಕೂಡ ಟ್ರಾನ್ಸ್ಪರೆನ್ಸಿಯಿಂದ ನಡೀತಾ ಹೋಗುತ್ತೆ. ಬಹಳ ಮುಖ್ಯವಾಗಿ ಮತದಾನ ಆಗುವ ಸಂದರ್ಭದಲ್ಲಿ ಮತಪತ್ರವನ್ನ ಪಡೆದುಕೊಂಡಾಗ ಆ ಮತಪತ್ರಗಳನ್ನ ಹೇಗೆ ತುಂಬಬೇಕು ಅನ್ನುವಂತಹ ಮಾಹಿತಿಯನ್ನ, ಅಭ್ಯರ್ಥಿಗಳ ವಿವರವನ್ನ ಮೊದಲನೇದಾಗಿ ಕೊಡ್ತಾರೆ. ಬಳಿಕ ಮತಪತ್ರಗಳನ್ನ ಪಡೆದಂತ ಶಾಸಕರು ಗುಪ್ತವಾಗಿ ಮತದಾನ ಮಾಡಿದ್ರೂ ಕೂಡ ಮತ ಹಾಕಿದ ನಂತರದ ಸಂದರ್ಭದಲ್ಲಿ ಆ ಬ್ಯಾಲೆಟ್ ಪೇಪರ್ ಅನ್ನ ತೋರಿಸ್ಬೇಕಾಗತ್ತೆ. ನೋಡಿ, ಅಲ್ಲಿ ಅಡ್ಡ ಮತದಾನ ಆಗಿದ್ರು ಗೊತ್ತಾಗತ್ತೆ, ತಪ್ಪು ಮತದಾನ ಅಥವಾ ಅಸಿಂಧು ಆಗುವಂತಹ ಮತದಾನ ಪ್ರಕ್ರಿಯೆಗಳಾಗಿದ್ರು ಕೂಡ ಅಲ್ಲೇ ಕ್ಲಾರಿಟಿ ಸಿಗುತ್ತೆ. ಆದ್ರೆ ತಾವು ಚಲಾಯಿಸಿದ ಮತಗಳನ್ನ ಆಯಾ ಪಕ್ಷದ ಏಜೆಂಟ್ಗೆ ತೋರಿಸ್ತಾರೆ. ನೋಡಿ, ಮತದಾನ ಪ್ರಕ್ರಿಯೆ ಆದ ನಂತರದ ಸಂದರ್ಭದಲ್ಲಿ ಅಲ್ಲಿ ಆಯಾ ಪಕ್ಷದ ಏಜೆಂಟ್ಗಳಿರ್ತಾರೆ, ಅವರಿಗೆ ಆ ಬ್ಯಾಲೆಟ್ ಪೇಪರ್ ಅನ್ನ ತೋರಿಸ್ಲೇಬೇಕು. ಸೊ ಹಾಗಾಗಿ ಇಲ್ಲೆಲ್ಲ ಗುಪ್ತು ಗುಪ್ತು ಯಾವುದೇ ಮತದಾನ ಪ್ರಕ್ರಿಯೆ ಅನ್ನೋದು ನಡೆಯೋದಿಲ್ಲ, ಎಲ್ಲವೂ ಕೂಡ ಮುಕ್ತವಾಗಿರುತ್ತೆ. ರಾಜ್ಯಸಭಾ ಚುನಾವಣಾ ಅಖಾಡ ಯಾಕೆ ಎಷ್ಟು ರಂಗೇರುತ್ತೆ ಅನ್ನೋದಕ್ಕೆ ಇದೊಂದು ಕ್ಲಾರಿಟಿಯನ್ನು ನಾವು ಕೊಡ್ತಿರೋದು. ನೋಡಿ, ವಿಧಾನಸೌಧದ 1ನೇ ಮಹಡಿಯ 106ರ ಕೊಠಡಿಯಲ್ಲಿ ಮತದಾನ ಪ್ರಕ್ರಿಯೆ ಈಗಾಗಲೇ ಆರಂಭ ಆಗಿದೆ. ಹಲವು ಶಾಸಕರು ಬಂದು ಮತದಾನ ಪ್ರಕ್ರಿಯೆಯಲ್ಲಿ ಭಾಗಿಯಾಗಿದ್ದಾರೆ. ಎಸ್.ಟಿ. ಸೋಮಶೇಖರ್ ನಡೆಯನ್ನ ಹಲವು ದಿವಸಗಳಿಂದ ನೀವು ಗಮನಿಸ್ತಾ ಇದ್ದೀರಿ, ಅವರ ಹೇಳಿಕೆಯನ್ನ ಕೂಡ ನೀವು ಗಮನಿಸಿದ್ದೀರಿ. ನೇರ ನೇರ ಹೇಳ್ತೀನಿ, ಆತ್ಮಸಾಕ್ಷಿಯ ಮತ ಚಲಾವಣೆ ಅಂತ ಹೇಳಿದ್ರು. ನನಗೆ ಯಾರು ಪ್ರಾಮಿಸ್ ಮಾಡ್ತಾರೆ ಅವರಿಗೆ ಮತ ಅನ್ನುವಂತಹ ಕ್ಲಾರಿಟಿಯನ್ನ ಕೊಟ್ಟಿದ್ರು. ಬಿಜೆಪಿ ಶಾಸಕರಾಗಿದ್ರು ಕೂಡ ಅವರ ಸಾಂಗತ್ಯ ಅನ್ನೋದು ಹೆಚ್ಚಿನದಾಗಿ ಕಾಂಗ್ರೆಸ್ ಕಡೆ ಇದೆ. ಹಾಗಾಗಿ ರಾಜ್ಯಸಭಾ ಚುನಾವಣೆಯಲ್ಲಿ ಮೊದಲ ಕ್ರಾಸ್ ವೋಟ್ ಆಗಿದೆ ಅನ್ನೋದಕ್ಕೆ ಎಸ್.ಟಿ. ಸೋಮಶೇಖರ್ ಅವರ ಹೇಳಿಕೆಯೇ ಒಂದು ಪ್ರಮುಖ ಸಾಕ್ಷಿಯಾಗಿದೆ. ಬಿಜೆಪಿ ಶಾಸಕ ಎಸ್.ಟಿ. ಸೋಮಶೇಖರ್ ಹಾಗಾದ್ರೆ ಅಡ್ಡ ಮತದಾನ ಮಾಡಿದ್ದಾರಾ? ಯಾಕಂದ್ರೆ ಅವರು ಮತದಾನ ಮಾಡಿದ ನಂತರದಲ್ಲಿ ಪಕ್ಷದ ಏಜೆಂಟ್ಗೆ ಆ ಬ್ಯಾಲೆಟ್ ಪೇಪರ್ ಅನ್ನು ತೋರಿಸಬೇಕಾಗತ್ತೆ. ಹಾಗಾಗಿ ಇಲ್ಲೊಂದು ಕ್ಲಾರಿಟಿ ಲಭ್ಯವಾಗ್ತಾ ಇದೆ. ಯಶವಂತಪುರ ಕ್ಷೇತ್ರದ ಶಾಸಕ ಎಸ್.ಟಿ. ಸೋಮಶೇಖರ್ ಹಾಗೂ ಹೆಬ್ಬಾರ್, ಶಿವರಾಮ್ ಹೆಬ್ಬಾರ್ ಏನಿದ್ದಾರೆ, ಇವರ ವೋಟಿಂಗ್ ವಿಚಾರದಲ್ಲಿ ಒಂದು ಕ್ಲಾರಿಟಿನ ಬಿಜೆಪಿ ಆಗ್ಲೇ ಪಡ್ಕೊಂಡಿತ್ತು. ಬಿಜೆಪಿಗೆ ಎಸ್.ಟಿ. ಸೋಮಶೇಖರ್ ಮತ್ತು ಹೆಬ್ಬಾರ್ ವಿಷಯದಲ್ಲಿ ಯಾವುದೇ ಗೊಂದಲ ಇಲ್ಲ. ಯಾಕಂದ್ರೆ ಇವರ ಮತ ಬಿಜೆಪಿಗೆ ಬರುವುದಿಲ್ಲ ಅನ್ನೋದರ ಒಂದು ಅರಿವು ಕೂಡ ಬಿಜೆಪಿಗಿತ್ತು ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ.
ನೋಡಿ, ಬಹಳ ಮುಖ್ಯವಾಗಿ ಪಕ್ಷನಿಷ್ಠೆ ಅನ್ನೋದು ಬಹಳ ಮುಖ್ಯ. ಆತ್ಮಸಾಕ್ಷಿ ಅನ್ನೋದು ಎಷ್ಟು ಮುಖ್ಯವೋ, ಯಾವ ಪಕ್ಷದಲ್ಲಿ ತಾವಿರ್ತಾರೆ ಆಯಾ ಪಕ್ಷದ ಗೆಲ್ಲುವ ದೃಷ್ಟಿಯಿಂದ ಬಹಳ ಪ್ರಮುಖವಾದಂಥ ನಡೆಯಲ್ಲಿ ಗಮನಿಸಬೇಕಾಗತ್ತೆ. ಎಸ್.ಟಿ. ಸೋಮಶೇಖರ್ ವಿರುದ್ಧ ಶುರುವಾಗಿದೆ ಬಿಜೆಪಿಯ ಆಕ್ರೋಶ. ಸೋಮಶೇಖರ್ ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಬಿಜೆಪಿ ಯುವ ಮೋರ್ಚಾ ಮುಂದಾಗಿದೆ. ಮಧ್ಯಾಹ್ನ 12:30ಕ್ಕೆ ಪ್ರತಿಭಟನೆಯನ್ನ ಬಿಜೆಪಿ ಯುವ ಮೋರ್ಚಾ ಮಾಡುತ್ತೆ. ಬಿಟಿಎಂ ಲೇಔಟ್ನಲ್ಲಿ ಎಸ್.ಟಿ. ಸೋಮಶೇಖರ್ ಮನೆ ಇದೆ. ಬಹಳ ಮುಖ್ಯವಾಗಿ ಕಾಂಗ್ರೆಸ್ ನಡೆಯನ್ನ ಈ ಕ್ಷಣದಲ್ಲಿ ಬಿಜೆಪಿ ಗಮನಿಸಬೇಕು. ನೋಡಿ, ತಮ್ಮ ಯಾವುದೇ ಮತಗಳು ಅಸಿಂಧು ಆಗಬಾರದು, ಅಡ್ಡ ಮತದಾನ ಆಗಬಾರದು, ತಪ್ಪು ಮತದಾನ ಆಗಬಾರದು. ಈ ನಿಟ್ಟಿನಲ್ಲಿ ತಮ್ಮದೇ ಆದಂಥ ತಯಾರಿಯನ್ನ ಮಾಡ್ತಾ ಇದ್ದಾಗ ಬಿಜೆಪಿ ಏನ್ ಮಾಡ್ತಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. ಬಿಜೆಪಿ ಹಲವು ದಿವಸಗಳಿಂದ ಏನ್ ಮಾಡ್ತಿದೆ ಅನ್ನೋದು ಬಹಳ ಮುಖ್ಯ ಆಗುತ್ತೆ. 66 ಶಾಸಕರಿದ್ದ ಸಂದರ್ಭದಲ್ಲಿ -2 ಅನ್ನುವಂಥ concept which is not right. ಇರುವಂಥ ಪಕ್ಷದ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಂತಹ ಪ್ರಯತ್ನದಲ್ಲಿ ಬಿಜೆಪಿ ಸಂಪೂರ್ಣ ವಿಫಲವಾಗಿದೆ. ಅದರ ಮುಂದುವರೆದ ಭಾಗ ನೋಡಿ, ರಾಜ್ಯಸಭಾ ಚುನಾವಣೆಯಲ್ಲಿ ಮೊದಲ ಕ್ರಾಸ್ ವೋಟ್ ಎಸ್.ಟಿ. ಸೋಮಶೇಖರ್ ಆತ್ಮಸಾಕ್ಷಿಗೆ ಸಂಬಂಧಪಟ್ಟಂತೆ ತನಗೆ ಯಾರು ಪ್ರಾಮಿಸ್ ಮಾಡಿದ್ದಾರೆ ಅವರಿಗೆ ಮತ ಅಂತ ಹೇಳ್ತಾರೆ ಅಂತ ಹೇಳಿದ್ರೆ ಬಹಳ ಮುಖ್ಯವಾಗಿ ನೋಡಿ, ಈಗ ಬಿಜೆಪಿ ಯುವ ಮೋರ್ಚಾ ಕೂಡ ಬಿಟಿಎಂ ಲೇಔಟ್ನಲ್ಲಿರುವಂತಹ ಎಸ್.ಟಿ. ಸೋಮಶೇಖರ್ ಮನೆಗೆ ಮುತ್ತಿಗೆ ಹಾಕೋದಕ್ಕೆ ಎಲ್ಲ ರೀತಿ ತಯಾರಿ ನಡೆದಿದೆ. ಪಕ್ಷ ನಿಷ್ಠೆಯನ್ನ ಇಲ್ಲಿ ಮರ್ತಿದ್ದಾರೆ ಅನ್ನೋದು ಸ್ಪಷ್ಟ. ಬಹಳ ಈ ಕುರಿತಂತೆ ಹೆಚ್ಚಿನ ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ್ ನೀಡ್ತಾರೆ. ಜನಾರ್ದನ್, ಬಿಜೆಪಿಗೆ ಹೆಬ್ಬಾರ್ ಮತ್ತು ಸೋಮಶೇಖರ್ ವಿಷಯದಲ್ಲಿ ಕ್ಲಾರಿಟಿ ಇದೆ ಅಂತಾನೆ ಅಂದ್ಕೊಳ್ಬಹುದು. ಆದರೂ ತಮ್ಮ ಶಾಸಕರನ್ನ ಹಿಡಿದಿಟ್ಟುಕೊಳ್ಳುವಲ್ಲಿ ವಿಫಲ ಆಗಿದೆ. ಎರಡನೇದಾಗಿ ಬಿಜೆಪಿ ಯುವ ಮೋರ್ಚಾ ಇದನ್ನ ಒಪ್ಪಿಕೊಳ್ಳೋದಕ್ಕೆ ಸಿದ್ಧ ಇಲ್ಲ, ಪ್ರತಿಭಟನೆ. ಓವರ್ ಆಲ್ ಏನೆಲ್ಲ ಅಪ್ಡೇಟ್ ಲಭ್ಯವಾಗ್ತಾ ಇದೆ?
ದಿವೇಶ್ರೀ, ಬಿಜೆಪಿಯವರಿಗೆ ನಿನ್ನೆಯೇ ಸ್ಪಷ್ಟವಾಗಿತ್ತು, ಇಬ್ಬರೂ ಸಹಿತ ಅಡ್ಡ ಮತದಾನವನ್ನ ಮಾಡ್ತಾರೆ, ಪಕ್ಷಕ್ಕೆ ನಿಷ್ಠೆಯಾಗಿ ಇವರು ವೋಟ್ ಮಾಡಲ್ಲ ಅಂದ್ರೆ. ಯಾಕಂದ್ರೆ ಬಹಳ ದಿನಗಳಿಂದ ಇವರು ಪಕ್ಷದಲ್ಲಿ ಅಂತರವನ್ನ ಕಾಯ್ದುಕೊಂಡಿದ್ರು, ಪಕ್ಷದ ಯಾವುದೇ ಸಭೆ ಸಮಾರಂಭಗಳಿಗೂ ಕೂಡ ಬರ್ತಾ ಇರ್ಲಿಲ್ಲ, ಯಾರ ಜೊತೆ ಸಂಪರ್ಕದಲ್ಲೂ ಕೂಡ ಇರ್ಲಿಲ್ಲ. ಅವರ ಮನವೊಲಿಸುವಂತ ಪ್ರಯತ್ನ ಮಾಡಿದ್ರು ಸಹಿತ ಅದು ಸಾಧ್ಯ ಆಗಿರ್ಲಿಲ್ಲ. ಯಡಿಯೂರಪ್ಪನವರೇ ಖುದ್ದಾಗಿ ಪ್ರಯತ್ನ ಮಾಡಿದ್ರು ಸಹಿತ ಅದಕ್ಕೆ ಅವರು ಅಷ್ಟೊಂದು ಸ್ಪಂದಿಸಿರ್ಲಿಲ್ಲ. ಈಗ ಅಡ್ಡ ಮತದಾನವನ್ನ ಮಾಡಿದ್ದಾರೆ. ನಂತರದಲ್ಲಿ ಈಗ ಬಿಜೆಪಿ ಯುವ ಮೋರ್ಚಾದ ಕಾರ್ಯಕರ್ತರು ತೀವ್ರ ಆಕ್ರೋಶವನ್ನು ವ್ಯಕ್ತಪಡಿಸ್ತಾ ಇದ್ದಾರೆ. ಇವರು ಪಕ್ಷದಲ್ಲಿ ಇದ್ದುಕೊಂಡು ಬಿಜೆಪಿಯವರಾಗಿ ಆಯ್ಕೆಯಾಗಿದ್ದು ಈಗ ಅಡ್ಡ ಮತದಾನವನ್ನ ಮಾಡಿ ಪಕ್ಷಕ್ಕೆ ದ್ರೋಹ ಮಾಡಿದ್ದಾರೆ ಅನ್ನೋ ಒಂದು ಮಾತನ್ನ ಹೇಳ್ತಾ ಆಕ್ರೋಶದಲ್ಲಿ ಅವರ ಮನೆಗೆ ಮುತ್ತಿಗೆ ಹಾಕುವಂತ ಪ್ರಯತ್ನವನ್ನು ಕೂಡ ಮಾಡ್ತಾ ಇದ್ದಾರೆ. ಎಲ್ಲ ಸೇರಿ ಶ್ರೀ ಸೋಮಶೇಖರ್ ಅವರ ಮನೆಗೆ ಹೋಗಿ ಮುತ್ತಿಗೆ ಹಾಕಬೇಕು, ಪ್ರತಿಭಟನೆ ಮಾಡಬೇಕು, ಅವರ ನಡೆಯನ್ನ ಖಂಡಿಸಬೇಕು ಅನ್ನೋಂಥ ಅನೇಕ ಬಂದಿದ್ದಾರೆ. ಈಗ ಒಬ್ಬರ ಅಡ್ಡ ಮತದಾನ ಆಗಿದೆ, ಶ್ರೀ ಸೋಮಶೇಖರ್ ಅವರ ಅಡ್ಡ ಮತದಾನ ಆಗಿದೆ. ಬಹುಶಃ ಇನ್ನು ಕೆಲವೇ ಹೊತ್ತಿನಲ್ಲಿ ಶಿವರಾಮ್ ಹೆಬ್ಬಾರ್ ಕೂಡ ಬರ್ತಾ ಇದ್ದಾರೆ, ಅವರು ಕೂಡ ಅಡ್ಡ ಮತದಾನ ಮಾಡೋದು ಖಚಿತವಾಗ್ಲಿಕ್ಕಿದೆ. ಯಾಕಂದ್ರೆ ಅವರಿಬ್ರು ಬಿಜೆಪಿಯಿಂದ ದೂರವಾಗಿದ್ದು ಕಾಂಗ್ರೆಸ್ಗೆ ಹತ್ತಿರವಾಗಿದ್ದಾರೆ ಕ್ಷೇತ್ರದ ಅನುದಾನದ ವಿಚಾರದಲ್ಲಿ ಅನ್ನೋಂಥ ಮಾತೆಲ್ಲ ಇದೆ. ಆದ್ರೆ ಚುನಾವಣೆ ಸಂದರ್ಭ ಬಂದಾಗ, ಇಂಥ ಸಂದರ್ಭ ಬಂದಾಗ ಪಕ್ಷದ ನಿಷ್ಠೆಯನ್ನ ತೋರಿಸ್ಬೇಕಾಗತ್ತೆ. ವಿಪ್ ಕೂಡ ಜಾರಿಯಾಗಿರುತ್ತೆ. ಪಕ್ಷ ಸೂಚನೆ ಮಾಡಿರುವಂತಹ ಅಭ್ಯರ್ಥಿಗೆ ನೀವು ಮತ ಹಾಕ್ಬೇಕು ಅಂತೇಳಿ ಅದು ವಿಪ್ ಉಲ್ಲಂಘನೆ ಕೂಡ ಆಗತ್ತೆ. ಆ ಬಗ್ಗೆ ಮುಂದೆ ದೂರು ಕೊಡಬಹುದು. ಆದ್ರೆ ಮುಂದೆ ಏನಾಗುತ್ತೆ ಬಿಡುತ್ತೋ, ಸದ್ಯಕ್ಕಂತೂ ಅವರು ಪಕ್ಷದ ವಿರುದ್ಧವಾಗಿ ನಡ್ಕೊಂಡಿದ್ದಾರೆ ಅನ್ನೋದು ಸ್ಪಷ್ಟ ಆಗತ್ತೆ. ಅವ್ರ ವಿರುದ್ಧ ಬಿಜೆಪಿಯವರು ಈಗ ಪ್ರತಿಭಟನೆಯನ್ನ ಮಾಡ್ತಾ ಇದ್ದಾರೆ. ಇನ್ನೊಂದು ಸ್ಪಷ್ಟ ಆಗಿರೋದು, ಎಸ್.ಟಿ. ಸೋಮಶೇಖರ್ ಮತ್ತು ಬಿಜೆಪಿ ನಡುವಿನ ಸಂಬಂಧ ಮುಗಿದ ಅಧ್ಯಾಯ ಈ ಕ್ಷಣಕ್ಕೆ ಅನ್ನೋದು ಸ್ಪಷ್ಟ ಆಗತ್ತೆ. ಮುಂದಿನ ದಿನಗಳಲ್ಲಿ ಮತ್ತೇನ್ ತಿರುವು ಪಡೆದುಕೊಳ್ಳುತ್ತೋ ಗೊತ್ತಿಲ್ಲ. ಆದ್ರೆ ಈಗ ಸದ್ಯಕ್ಕಂತೂ ಪರಿಸ್ಥಿತಿಯಲ್ಲಿ ಇಬ್ಬರ ನಡುವಿನ ಸಂಬಂಧ ಹಳಸಿದೆ, ಮುಕ್ತಾಯ ಆಗಿದೆ ಅನ್ನೋದು ಖಚಿತವಾಗಿದೆ. ದಿವ್ಯಶ್ರೀ,
ವಿಪ್ ಉಲ್ಲಂಘನೆಯಾಗಿದೆ, ಆತ್ಮಸಾಕ್ಷಿ ಅಂತಿದ್ದಾರೆ, ಪಕ್ಷನಿಷ್ಠೆಯನ್ನ ಮರ್ತಿದ್ದಾರೆ. ಹಾಗಾಗಿ ಮುಂದಿನ ದಿನಗಳಲ್ಲಿ ಕ್ರಮ ಅಂತ ಏನಾದರೂ ಆಗುತ್ತಾ ಅಥವಾ ಯಾವ ರೀತಿಯ ನಡೆ ಇರಬಹುದು ಎಸ್.ಟಿ. ಸೋಮಶೇಖರ್ದು? ಯಾಕಂತ ಹೇಳಿದ್ರೆ ನನ್ಗೆ ಯಾರು ಪ್ರಾಮಿಸ್ ಮಾಡಿದ್ದಾರೆ ಅವರಿಗೆ ಮತ ಅನ್ನುವಂತಹ ಓಪನ್ ಸ್ಟೇಟ್ಮೆಂಟ್ ಅನ್ನು ಕೊಡ್ತಾರೆ ಅಂತ ಹೇಳಿದ್ರೆ ಬಹಳ ಗಂಭೀರ ವಿಚಾರ ಇದು ಜನಾರ್ದನ್.
ಅಂದ್ರೆ ಇಲ್ಲಿ ಎಸ್.ಟಿ. ಸೋಮಶೇಖರ್ ಅವರು ಪಕ್ಷದಿಂದ ದೂರಾಗಿ ಕೆಲ ತಿಂಗಳಾಗಿದೆ.
ಹೌದು.
ಆದ್ರೆ ಅವರನ್ನ ವಾಪಸ್ ಪಕ್ಷದಲ್ಲಿ ಉಳಿಸ್ಕೋಬೇಕು ಅನ್ನೋ ಪ್ರಯತ್ನವನ್ನ ಮಾಡಿದ್ರು ಸಹಿತ ಅದಕ್ಕೆ ಅವರು ಸಪೋರ್ಟ್ ಮಾಡ್ಲಿಲ್ಲ. ಉಪಚುನಾವಣೆ ಸಂದರ್ಭದಲ್ಲಿ, ಶಿಕ್ಷಣ ಕ್ಷೇತ್ರ ಉಪಚುನಾವಣೆ ಸಂದರ್ಭದಲ್ಲೂ ಸಹಿತ ಅವರು ಓಪನ್ ಆಗಿಯೇ ಕಾಂಗ್ರೆಸ್ ಪರ ಚುನಾವಣಾ ಪ್ರಚಾರವನ್ನು ಕೂಡ ಮಾಡಿದ್ದಾರೆ. ಆ ನಂತರದಲ್ಲಿ ಈಗ ವಿಪ್ ಉಲ್ಲಂಘನೆ ವಿಚಾರ ಬಂದಾಗ ದಿವ್ಯಶ್ರೀ, ಇದು ಇಲ್ಲಿ ಅನುಕೂಲ ಸಿಂಧು ಅಂತ ಅನ್ನುವಂತ ರೀತಿಯಲ್ಲಿ ಇದೆ. ಯಾಕಂದ್ರೆ ಯಾವ ಪಕ್ಷದ ಸ್ಪೀಕರು ಆ ಪಕ್ಷದ ಪರವಾಗಿದ್ದಂತವರಿಗೆ ವಿಪ್ ಉಲ್ಲಂಘನೆ ಮಾಡಿದ್ರು ಸಹಿತ ಏನು ಆಗಲ್ಲ ಅನ್ನೋದು ಈ ಹಿಂದಿನ ಘಟನೆಗಳನ್ನ ನಾವು ನೋಡಿದಾಗ ಸ್ಪಷ್ಟವಾಗಿ ಅರ್ಥ ಮಾಡ್ಕೋಬಹುದು. ಈ ಹಿಂದೆ ವಿಪ್ ಉಲ್ಲಂಘನೆ ಮಾಡಿದಾಗ ಅವ್ರನ್ನ ಅನರ್ಹ ಮಾಡಿದಂತ ಉದಾಹರಣೆಗಳು ಇದಾವೆ. ವಿಪ್ ಉಲ್ಲಂಘನೆ ಮಾಡಿದಂತವ್ರನ್ನ ಎರಡೆರಡು ವರ್ಷಗಳ ಕಾಲ ಅವ್ರ ಮೇಲೆ ಏನು ಕ್ರಮ ತೆಗೆದುಕೊಳ್ತೇನೆ ಹಾಗೆ ಉಳಿಸ್ಕೊಂಡಂತ ಉದಾಹರಣೆಗಳು ಕೂಡ ಇದಾವೆ. ಹಾಗಾಗಿ ಇಲ್ಲಿ ಎಸ್.ಟಿ. ಸೋಮಶೇಖರ್ ಬಿಜೆಪಿ ವಿರುದ್ಧ ಮತ ಚಲಾಯಿಸಿ ಕಾಂಗ್ರೆಸ್ ಪರವಾಗಿ ಮತಯಾಚಿಸಿರೋದ್ರಿಂದ ಇಲ್ಲಿ ವಿಪ್ ಉಲ್ಲಂಘನೆ ದೂರನ್ನ ಕೊಟ್ಟರು ಸಹಿತ ಸ್ಪೀಕರ್ ಖಾದರ್ ಅವರಿಗೆ ಕೊಡ್ಬೇಕಾಗತ್ತೆ. ಖಾದರ್ ಅವರು ಸರ್ಕಾರದ ಕಡೆ ಒಂದು ಆಯ್ಕೆಯಾದಂತವ್ರು ಇದ್ದಾರೆ. ಅವರು ತಕ್ಷಣ ಕ್ರಮ ತೆಗೆದುಕೊಳ್ಳಿಕ್ಕೆ ಅವ್ರಿಗೆ ಪರಮಾಧಿಕಾರ ಇದೆ. ಯಾವ ಕ್ಷಣದಲ್ಲಿ ಏನ್ ತೀರ್ಮಾನವನ್ನು ಬೇಕಾದ್ರೂ ತೆಗೆದುಕೊಳ್ಳಬಹುದು. ಆದ್ರೆ ಅದ್ರ ವಿಚಾರಣೆಯನ್ನೇ ಅವ್ರ 4-6 ವರ್ಷ ಮಾಡಿದ್ರೆ ಅದ್ರ ಸರ್ಕಾರದ ಅವಧಿನೇ ಮುಗ್ದೋಗುತ್ತೆ, ಅದ್ರ ಮೇಲೆ ಏನು ಆಕ್ಷನ್ ಆಗಲ್ಲ. ಇಂತಹ ಉದಾಹರಣೆಗಳಿದಾವೆ. ಖಾದರ್ ಆದ ರೀತಿ ಮಾಡ್ತಾರೆ ಅಂತಲ್ಲ, ಸ್ಪೀಕರ್ ಆಗಿದ್ದವರು ಯಾವ ಕ್ರಮವನ್ನು ಬೇಕಾದ್ರೆ ತೆಗೆದುಕೊಳ್ಬಹುದು, ಉಚ್ಚಾಟನೆ ಕೂಡ ಮಾಡ್ಬೋದು, ಅನರ್ಹ ಕೂಡ ಮಾಡ್ಬೋದು ಅವರ ಪರಮಾವಧಿಯಲ್ಲಿ. ಆದ್ರೆ ಈ ಹಿಂದೆ ಆದಂತ ಘಟನೆಗಳನ್ನ ನಾವು ಉಲ್ಲೇಖ ಮಾಡ್ತಾ ಹೋದ್ರೆ ಈ ರೀತಿಯ ಘಟನೆಗಳು ನಡೆದಿದ್ದಾವೆ. ಅದೇ ಒಂದು ಧೈರ್ಯದ ಮೇಲೆ ಈಗಲೂ ಕೂಡ ಇಲ್ಲಿ ಎಸ್.ಟಿ. ಸೋಮಶೇಖರ್ ವಿಪ್ ಉಲ್ಲಂಘನೆ ಮಾಡಿದ್ದಾರೆ ಅಂತಾನೆ ಅನ್ಸತ್ತೆ. ಆದ್ರೆ ಕಾಂಗ್ರೆಸ್ನ ಶಾಸಕರು ಈ ಒಂದು ಧೈರ್ಯವನ್ನ ತೋರಿಸ್ಲಿಕ್ಕೆ ಹೋಗಲ್ಲ. ಯಾಕಂದ್ರೆ ತಕ್ಷಣಕ್ಕೆ ಅವರು ತೆಗೆದುಕೊಳ್ಳಿಕ್ಕೂ ಅವಕಾಶ, ಕ್ರಮ ತೆಗೆದುಕೊಳ್ಳಿಕ್ಕೆ ಸ್ಪೀಕರ್ಗೆ ಅವಕಾಶ ಇರೋ ಹಿನ್ನೆಲೆಯಲ್ಲಿ ಅನರ್ಹರಾದ್ರೆ 6 ವರ್ಷಗಳ ಕಾಲ ಅನರ್ಹರಾಗ್ತಾರೆ.
ಹಾ. ಹ್ಮ್ ಹ್ಮ್
ಸುಪ್ರೀಂ ಕೋರ್ಟ್ ಇರ್ಬೋದು, ಯಾವುದೇ ಕೋರ್ಟು ಸ್ಪೀಕರ್ ತೀರ್ಪನ್ನ ಎತ್ತಿ ಹಿಡಿದಂತ ಉದಾಹರಣೆಗಳೇ ಹೆಚ್ಚಾಗಿ ಕಾಣ್ತಾ ಇದ್ದಾವೆ.
ಹ್ಮ್ ಹ್ಮ್ ಓಕೆ, ರೈಟ್.
ದಿವ್ಯಶ್ರೀ,
ಇದ್ರ ಜೊತೆಗೆ ರಾಜ್ಯಸಭಾ ಚುನಾವಣೆ ಅಂದಾಗ ಯಾಕೆ ರೋಚಕ ಅಂತ ಹೇಳಿದ್ರೆ ಎಲ್ಲ ಮುಕ್ತ ಮುಕ್ತ, ಯಾವುದು ಗುಪ್ತ ಇರೋದಿಲ್ಲ. ರೈಟ್, ನಾವೀಗ ಅಡ್ಡ ಮತದಾನದ ಒಂದು ಕ್ಲಾರಿಟಿ ಸಿಕ್ತು, ಗೈರು ಹಾಜರಿ ಇಂಥದ್ದೇನಾದ್ರೂ ಬೆಳವಣಿಗೆ ಚಾನ್ಸಸ್ ಇದೆಯಾ ಜನಾರ್ದನ್?
ದಿವ್ಯಶ್ರೀ, ಇಲ್ಲಿ ಅಡ್ಡ ಮತದಾನದ ಸ್ಪಷ್ಟತೆ ನಿನ್ನೆಯೇ ಸಿಕ್ಕಿದೆ. ನಾವು ಕುಪೇಂದ್ರ ರೆಡ್ಡಿ ಅವರು ಬಿಜೆಪಿ ಜೆಡಿಎಸ್ ನ ಎರಡನೇ ಅಭ್ಯರ್ಥಿ ಆಗಿದ್ದಾರೆ. ಅವ್ರನ್ನ ಮಾತಾಡಿದಂತ ಸಂದರ್ಭದಲ್ಲಿ ಅವ್ರು ನಿನ್ನೆನೇ ಆ ಒಂದು ಡೌಟ್ ಅನ್ನ ವ್ಯಕ್ತಪಡಿಸಿದ್ರು. ಬಿಜೆಪಿಯಲ್ಲಿ ಇಬ್ಬರು ನಮಗೆ ಅಡ್ಡ ಮತದಾನ ಮಾಡೋದು ಖಚಿತವಾಗಿರೋ ಹಿನ್ನೆಲೆಯಲ್ಲಿ ನಾವು ಇನ್ನೂ ಮತ್ತೆ ಪ್ರಯತ್ನ ಮಾಡೋದ್ರಲ್ಲಿ ಅರ್ಥ ಇಲ್ಲ ಅಂತೇಳಿ ಅವ್ರು ನಿನ್ನೆನೇ ತಟಸ್ಥರಾದಂತೆ ಕಂಡು ಬಂತು. ಆದ್ರೆ ಆ ವಿಚಾರದ ಪ್ರಯತ್ನಕ್ಕೆ ಮುಂದೆ ಹೋಗಲ್ಲ ಅಂತೇಳಿ, ಅಕಸ್ಮಾತ್ ಯಾರಾದ್ರೂ ಆತ್ಮವಿಶ್ವಾಸಕ್ಕೆ ಮತ ಹಾಕಿದ್ರೆ, ಕಾಂಗ್ರೆಸ್ ಸರ್ಕಾರದಲ್ಲಿ ಅಸಮಾಧಾನ ಕಾರಣಕ್ಕಾಗಿ ಮತ ಹಾಕಿದ್ರೆ ಹಾಕಬಹುದು ಅನ್ನೋಂಥ ನಿರೀಕ್ಷೆ ಬಿಟ್ರೆ ಬೇರೆ ಯಾವುದೇ ಪ್ರಯತ್ನಗಳನ್ನ ಅವರು ಮಾಡಿರ್ಲಿಲ್ಲ. ಹಾಗಾಗಿ ಅದು ಅಲ್ಲಿಗೆ ಅವ್ರಿಗೆ ನೆನ್ನೆನೆ ಗೊತ್ತಾಗಿತ್ತು, ಇದು ಅಡ್ಡ ಮತದಾನ ಇದೆಲ್ಲವೂ ಆಗತ್ತೆ, ಗೆಲ್ಲಲಿಕ್ಕೆ ಅವಕಾಶ ಇಲ್ಲ ಅನ್ನೋದು. ಬಿಜೆಪಿ ಜೆಡಿಎಸ್ ಮೈತ್ರಿಗೆ, NDA ಮೈತ್ರಿಕೂಟಕ್ಕೆ ಕೆಲವೇ ದಿನಗಳ ಅಂತರದಲ್ಲಿ ನಡೆದಂತ ಚುನಾವಣೆಯಲ್ಲಿ ಎರಡನೇ ಸೋಲು ಇದಾಗಿದೆ. ಶಿಕ್ಷಕರ ಉಪಚುನಾವಣೆ ಸಂದರ್ಭದಲ್ಲೂ ಸಹಿತ ಮೈತ್ರಿ ಅಭ್ಯರ್ಥಿಗೆ ಸೋಲಾಗಿದೆ.
ಹೌದು.
ಈಗ ನಡೀತಾ ಇರುವಂತಹ ಚುನಾವಣೆಯಲ್ಲೂ ಸಹಿತ, ರಾಜ್ಯಸಭಾ ಚುನಾವಣೆಯಲ್ಲೂ ಸಹಿತ ಮೈತ್ರಿ ಅಭ್ಯರ್ಥಿಗೆ ಸೋಲಾಗ್ತಾ ಇದೆ. ಹಾಗಂತ ಇದು ಯಾವುದೋ ಚುನಾವಣೆಗೆ ದಿಕ್ಸೂಚಿ ಅಂತ ಹೇಳಿಕ್ ಸಾಧ್ಯ ಇಲ್ಲ. ಯಾಕಂದ್ರೆ ಇದೆಲ್ಲ ಒಂದು ಸಣ್ಣ ಸಣ್ಣ ಸೀಮಿತ ಕ್ಷೇತ್ರದಲ್ಲಿ ನಡೆಯುವಂತಹ ಚುನಾವಣೆಗಳು. ಆದ್ರೂ ಸಹಿತ ಮುಕ್ತ ಮತದಾನ ಇರುವಂತಹ ಕಡೆಗಳಲ್ಲಿ ಯಾರು ಯಾರ ಕಡೆ ಇದ್ದಾರೆ ಶಾಸಕರುಗಳು ಅನ್ನೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗತ್ತೆ. ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಗೌಪ್ಯ ಮತದಾನ ಇದ್ರೂ ಸಹಿತ ರಾಜ್ಯಸಭೆ ಚುನಾವಣೆ ಸಂದರ್ಭದಲ್ಲಿ ವೋಟ್ ಹಾಕಿದ್ದನ್ನ ಏಜೆಂಟ್ಗೆ ತೋರಿಸಿ ಹಾಕ್ಬೇಕಾಗತ್ತೆ. ಇಲ್ಲದೆ ಹೋದಲ್ಲಿ ಅದು ಸಿಂಧು ಆಗತ್ತೆ, ತೋರಿಸಲೇಬೇಕಾಗತ್ತೆ. ಇಲ್ಲಿ ತೋರಿಸಿ ಹಾಕಿರೋದ್ರಿಂದ ಮತವೇನೋ ಸಿಂಧು ಆಗಿದೆ, ಆದ್ರೆ ಅವರ ಪಕ್ಷದ ವಿರುದ್ಧವಾಗಿ ಚಲಾಯಿಸೋದು ಇಲ್ಲಿ ಸ್ಪಷ್ಟವಾಗಿ ಗೊತ್ತಾಗಿದೆ. ಹಾಗಾಗಿ ಇಲ್ಲೊಂದು ಸ್ಪಷ್ಟತೆ ಸಿಕ್ಕಿರೋದು ಯಾರು ಯಾವ ಶಾಸಕರು ಯಾರ ಕಡೆಯಲ್ಲಿದ್ದಾರೆ ಅನ್ನೋದು ಬಿಜೆಪಿಯವರಿಗೂ ಜೆಡಿಎಸ್ ಅವರಿಗೂ ಕಾಂಗ್ರೆಸ್ ಅವರಿಗೂ ಸ್ಪಷ್ಟ ಆಗಿದೆ. ಮತ್ತೆ ಇನ್ನೊಂದಂದ್ರೆ ಜೆಡಿಎಸ್ ನಲ್ಲೂ ಸಹಿತ ದಿವ್ಯಶ್ರೀ ಒಂದಿಬ್ರು ಗೈರಾಗಬಹುದು ಅನ್ನುವಂತ ಒಂದು ನಿರೀಕ್ಷೆ ಇತ್ತು. ಕರೆಮ್ಮ ಅವ್ರು ಗೈರಾಗಬಹುದು ಅನ್ನೋ ಒಂದು ಸಾಧ್ಯತೆ ಇತ್ತು, ಶರಣಗೌಡ ಅವ್ರ ಗೈರಾಗಬಹುದು ಅಂತ ಒಂದು ನಿರೀಕ್ಷೆ ಇತ್ತು. ಆದ್ರೆ ಅವರೆಲ್ಲ ಬಂದು ವೋಟ್ ಮಾಡಿ ತಮ್ಮ ತಮ್ಮ ಕರ್ತವ್ಯ ಏನು ಅಂತ ಪೂರೈಸಿ ಹೋಗಿದ್ದಾರೆ. ಯಾರು ಗೆಲ್ತಾರೆ ಸೋಲ್ತಾರೆ ಅನ್ನೋದು ಆಮೇಲೆ ತಮ್ಮ ಪಕ್ಷ ನಿಷ್ಠೆ ಮತ್ತು ಏನು ಅನ್ನೋದನ್ನ ಮುಗಿಸಿ ಅವರು ಅಲ್ಲಿ ಇಲ್ಲಿಂದ ತೆರಳಿದ್ದಾರೆ. ರಿಸಲ್ಟ್ ಏನೇ ಬರ್ಬೋದು ಅದು ನಮಗೆ ಗೊತ್ತಿಲ್ಲ ಅನ್ನೋ ರೀತಿಯಲ್ಲಿ ಅವರು ಮುಗಿಸಿ ಹೋಗಿದ್ದಾರೆ. ಶಿವರಾಮ್ ಹೆಬ್ಬಾರ್ ಇನ್ನು ವೋಟ್ ಮಾಡಬೇಕಾಗಿದೆ. ನಮಗೆ ಸಿಕ್ಕಿರುವ ಮಾಹಿತಿ ಪ್ರಕಾರ ಅವರು ಇನ್ನೊಂದು ಅರ್ಧ ಮುಕ್ಕಾಲು ಗಂಟೆ ಬರ್ತಾರೆ ಮತ್ತು ST Somashekhar ಅವರ ನಡೆಯನ್ನೇ ಇವರು ಅನುಸರಿಸ್ತಾರೆ ಅನ್ನೋದು ಬಹುತೇಕ ಖಚಿತ ಆಗಿದೆ. ದಿವ್ಯಶ್ರೀ.
Thank you ಮಾಹಿತಿಗಾಗಿ ಜನಾರ್ದನ್.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ.
ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.